ಹಾಯ್ ಫ್ರೆಂಡ್ಸ್, ನಾನು ನನ್ನ ಫ್ರೆಂಡ್ಸ್ ಎಲ್ಲ ಹಾಸನಾಂಬೆ ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ನಾವು ಹೋಗಿದ್ದು ಬೆಳಗಿನ ಜಾವ ನಾಲ್ಕು ಗಂಟೆ ಹಂಗೆ ಹೋಗಿದ್ದು. ದರ್ಶನ ಎಲ್ಲ ಮುಗಿಸ್ಕೊಂಡು ಆಚೆ ಬಂದಿದ್ದು ಏಳುವರೆಗೆ.
ನಾಲ್ಕು ಗಂಟೆ ಅಂತ ಹೊರಟಿತ್ತು ಅಷ್ಟೇ. ಬಟ್ ನನ್ನ ಫ್ರೆಂಡ್ಸ್ ಎಲ್ಲನೂ ಒಂದೇ ತಕ್ಕಡಿಗೆ ಹಾಕೊಂಡು ಹೊರಡೋ ಅಷ್ಟೊತ್ತಿಗೆ ನಮ್ಮ ಮನೆ ಶಾಂತಿಗ್ರಾಮ ಬಿಟ್ಟಿತ್ತು ನಾಲ್ಕೂವರೆಗೆ. ನಾಲ್ಕೂವರೆಯಿಂದ ನಮಗೆ ಚಿಕ್ಕಮಂಗ್ಳೂರು ಬಸ್ ಸಿಕ್ಕಿ ಹಾಸನಿಗೆ ರೀಚ್ ಆಗೋ ಅಷ್ಟೊತ್ತಿಗೆ four thirty four thirty or four four forty five ಆಯಿತು. ಆ ನಕ್ಷ ತಕ್ಷಣವೇ ನಾವು ಎನ್ ಆರ್ ಸರ್ಕಲ್ ಇಳ್ದು ಇಳ್ಕೊಂಡು ನಾವು ಆಟೋ ಹಿಡ್ಕೊಂಡು ಹೋದರೆ ಒಂದು ಫಿಫ್ಟೀನ್ ಮೆಂಬರ್ಸು. ಆಟೋದವ್ರಿಗೆ ಒಳ್ಳೆ ಇನ್ಕಮ್ ಇರ್ಬೋದು, ಬಟ್ ಅವ್ರ ತಲೆ ತಿನ್ನೋದಕ್ಕೆ ಬೆಳಗ್ಗೆ ಬೆಳಗ್ಗೆನೆ ನಮ್ಮ ತಲೆ ಗಿರ್ರ್ ಅನ್ನಂಗಾಗುತ್ತೆ. ಆದರೂ ನಾವು ಹೋಗಿತ್ತು ಸಂತೆಪೇಟೆ ಸರ್ಕಲಿಗೆ. ಸೊ ಧರ್ಮ ದರ್ಶನಕ್ಕೆ ಅಂತ ಹೋದವ್ರು ನಾವು ಕ್ಯೂನಲ್ಲಿ ನಿಂತ್ಕೊಂಡಿತ್ತು ಮ್ಯಾಕ್ಸಿಮಮ್ ಫೈವ್ ತರ್ಟಿ. ಧರ್ಮ ದರ್ಶನಕ್ಕೆ ಫೈವ್ ತರ್ಟಿಯಿಂದ ನಿಂತ್ಕೊಂಡು ನಮಗೊಂದು ಸಿಕ್ಸ್ ತರ್ಟಿ ಅಷ್ಟೊತ್ತಿಗೆ ಎನರ್ಜಿ ಲೋ ಆಗೋಯ್ತು. ಯಾಕೆ ಅಂದರೆ ಕ್ಯೂ ಜಾಸ್ತಿನೇ ಇತ್ತು, ಜನನೂ ಹಂಗೆ ಇತ್ತು. ಆದರೆ ನನ್ನ ಫ್ರೆಂಡ್ ಸರ್ಕಲ್ ಜೊತೆ ಹೋದ್ಮೇಲೆ ನಮಗದು ಯಾವುದೂ ಲೆಕ್ಕಕ್ಕೆ ಬರೋಲ್ಲ. ನಮ್ಗೆ ಓನ್ಲಿ ಫಾರ್ ಎಂಜಾಯ್ಮೆಂಟ್ ಎಂಜಾಯ್ಮೆಂಟ್. ಯಾವುದೇ ಜಾಗ ಆಗಲಿ ನಾವು ಯಾವಾಗಲೂ ನಗಾಡ್ತಾ ಇರಬೇಕು, ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ತಿರಬೇಕು, ಅಷ್ಟೇ ನಮ್ಮ ಪಾಲಿಸಿ ಇರೋದು. ಸೊ ಹಾಗೆ ಮೇಂಟೈನ್ ಮಾಡ್ಕೊಂಡು ಹೋದರೆ ನಮ್ಮ ಕ್ಯೂನಲ್ಲಿ ನಾವು ಏನೇನು ಮಾತಾಡಿದ್ದೀವಿ ಅಂದರೆ ಆ ಜನ ಸಂದಣಿಲಿ ನಾವು ಮಾತಾಡೋದಂತೂ ನಾವು ನಿಲ್ಲಿಸಲ್ಲ. ಸೊ ಆ ಹೆಂಗಿರುತ್ತೆ ನಮ್ಮ ಕಾನ್ವರ್ಸೇಷನ್ ಅನ್ನೋದು ನೀವು ನೋಡಿ ಹಾಗೆ ಎಂಜಾಯ್ ಮಾಡಿ. ಆ್ಯಕ್ಚುಲಿ ಧರ್ಮದರ್ಶನದ ಕ್ಯೂನೇ ಸಿಸ್ಟಮ್ ಚೆನ್ನಾಗಿದೆ. ಯಾಕೆಂದರೆ ಅಲ್ಲಲ್ಲೇ ಏನೇ ಫೆಸಿಲಿಟೀಸ್ ಬೇಕು ಎಲ್ಲನೂ ಇನ್ಕ್ಲೂಡಿಂಗ್ ಮಾಡಿ ಪ್ರೀ ಪ್ಲ್ಯಾನ್ ಮಾಡೇ ಇಟ್ಟಿದ್ದಾರೆ. ಯಾಕೆಂದರೆ ಇಲ್ಲಿ ಗೋಲ್ಡನ್ ಟಿಕೆಟ್ ಅಂತೆ ತೌಸಂಡ್ ರುಪೀಸು ತ್ರೀ ಹಂಡ್ರೆಡ್ ರುಪೀಸಿಂದೆಲ್ಲ ಇದೆ. ಎಲ್ಲ ಫೆಸಿಲಿಟೀಸು ಚೆನ್ನಾಗಿದೆ. ಸೊ ಯಾರಾದರೂ ಹಾಸನಿಗೆ ಬರೋಕ್ಕಿಂತ ಮುಂಚೆ ಪ್ರೀ ಪ್ಲ್ಯಾನ್ ಮಾಡ್ಕೊಂಡೇ ಬರಬೇಕು. ಯಾಕೆ ಅಂದರೆ ನಮ್ಮ ಹಾಸನದು ಹಾಸನಾಂಬ ದೇವಸ್ಥಾನ ಫಸ್ಟ್ನೇ ದಿವಸ ದ ಸಾರ್ವಜನಿಕರಿಗೆ ಇರಲ್ಲ, ಸೆಕೆಂಡ್ ಡೇಯಿಂದ ಅಷ್ಟು ಜನ ಇರಲ್ಲ. ಒಂದು ಫೈವ್ ಫೋರ್ ಡೇಸ್ ಆದಮೇಲೆ ಆಲ್ ಓವರ್ ಕರ್ನಾಟಕನೇ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗಲಿಂದ ರಶ್ಶು ಸ್ಟಾರ್ಟ್ ಆಗುತ್ತೆ. ಬಟ್ ನಾವು ಹೋಗಿತ್ತು ಓಪನ್ ಆಗಿ ಎಂಟು ದಿನಕ್ಕೆ ಹೋಗಿತ್ತು. ಗುರುವಾರ ಓಪನ್ ಆಗಿ ಅದರ್ ನೆಕ್ಸ್ಟ್ ಗುರುವಾರಕ್ಕೆ ಹೋಗಿತ್ತು. ಸೊ ಚೆನ್ನಾಗಿತ್ತು. ಬಟ್ ನಾವು ಹೋಗಿದ್ದಿನೇ ತ್ರೀ ಲ್ಯಾಕ್ ಪೀಪಲ್ಸ್ ಬಂದಿದ್ರು ಅಂತ ಅನೌನ್ಸ್ ಆಯ್ತಿತ್ತು. ಬಟ್ ನಮಗೆ ಏನೋ ದ ದೇವ್ರ ದರ್ಶನದ ದಯನೋ ಏನೋ ಬೇಗನೆ ನಮಗೆ ದರ್ಶನ ಆಯಿತು ಅನ್ಬೋದು. ಅಂದರೆ ನಮಗೆ ದೇವ್ರನ್ನ ಕಣ್ಣಲ್ಲಿ ತುಂಬ್ಕೊಳ್ಳೋ ಅನ್ನೋ ಅಷ್ಟರೊಳಗಡೆನೆ ತಳ್ಳು ಗೋವಿಂದ ತಳ್ಳು ಗೋವಿಂದ ಅನ್ನಂಗೆ ತಳ್ಳಿಬಿಡ್ತಾರೆ. ಅಷ್ಟು ನಾವು ನಡ್ಕೊಂಡು ಆ ಕ್ಯೂನಲ್ಲಿ ಬಂದಮೇಲೆ ದೇವ್ರನ್ನ ಒಂದು ಕಣ್ಣು ತುಂಬಿಸ್ಕೊಳ್ಳೋಷ್ಟು ನಿಲ್ಲಿಸಲ್ಲ ಅಂತ ಒಂದು ಒಂದು ಬೇಜಾರು ಅಷ್ಟೇ. ಬಟ್ ಸಿಸ್ಟಮ್ ಚೆನ್ನಾಗಿದೆ. ಯಾರಿಗೂ ಲಾಸ್ಟು ಅದರ್ ಲಾಸ್ಟ್ ಇಯರ್ ಆದಂಥ ಕಷ್ಟಗಳನ್ನು ಈ ಇಯರ್ ಆಗಿಲ್ಲ ಅಂತ ಅನ್ಕೋಬೋದು. ನಾವು ಒಂದು ಹಾಸನವರಾಗಿ ಹೆಮ್ಮೆಯಿಂದ ಹೇಳ್ಕೊಳ್ಳೋಕ್ಕೆ ನಾವು ಖುಷಿ ಪಡ್ತೀವಿ.
ಗೋಲ್ಡನ್
ಗೋಲ್ಡನ್ ಕಾರ್ಡ್ ಯಾರ ಹತ್ರ ಐತ್ ಮಗ?
ಗೋಲ್ಡನ್ ಕಡೆ ಇನ್ಯಾರ ಅದೇ
ಗೋಲ್ಡನ್ ಕಾರ್ಡ್ ಅಂದ್ರೆ ಎಷ್ಟು ಕೊಡ್ಬೇಕು ಇವರಿಗೆ?
ಎಷ್ಟಾಕಿಲ್ವ ಅಲ್ಲಿ?
ಸರಿ, ಹ್ಞೂ, ಯಾರು ಗುರು ಒಳ್ಳೆ ಸೈಡ್ಗೆ ಹಾಕೊಂಡು ಒಳ್ಳೆ ಸೆಡೆ ಅರ್ದಂಗೆ ಆಡ್ತಾವ್ ಬೆಳೆ ಬೆಳಗಿಂದ.
ಬೇಡ, ದೇವಸ್ಥಾನಕ್ಕೆ ಹೋಗ್ಬೇಕು.
ಮಾತಾಡ್ಬೇಡ. ಹಲೋ, ಹಾ
ಹ್ಮ್ ಬನ್ನಿ ಬನ್ನಿ ಬನ್ನಿ.
ಇಲ್ಲಿ ಕಾಮನ್ ಪೀಪಲ್ ಹಿಂಗೆ ಹಿಂದೆ ಬರ್ತಿದೀವಿ.
ಇಲ್ಲೇ ಬಂದು ಹಾ ಬಂದು ಬಂದು
ಕ್ಯೂ ಎಲ್ಲೈತಂದ್ ಮಗ?
ಮಗ ಈ ಮಗ ಎಲ್ಲಿವರೆಗೂ ಐತಿ ಗೊತ್ತಾ? ನಾವು ಇದಾಕಿರೋದು ಬ್ಯಾರಿಕೇಡ್ ಹಾಕಿರೋದು.
ಅಯ್ಯೋ ಇದು ಮಗ ಸಾವಿರ ರೂಪಾಯಿ ಟಿಕೆಟ್ ಇಲ್ಲ,
ಹಾ ಅಲ್ಲ,
ಕಾಮನ್ ಪೀಪಲ್ ಟಿಕೆಟ್ ಎಲ್ರವ ವಾ.
ಕಾಮನ್
ಓ ಮಗ ಸರತಿ ಸಾಲ್ ನೋಡ್ರವ್ವ. ಹಾಸನಮ್ಮ
ಹಾ ಈಗ ಈಗ ಹೇಳ್ತೀನ್ವಾ.
ಹಾಸನಮ್ಮನ್ ಜಾತ್ರೆಗೆ ಬಂದ್ಬಿಟ್ಟು ಕ್ಯೂ ಇಲ್ಲ ಇವಾಗ ಸದ್ಯಕ್ಕೆ.
ಏ ನನ್ ಮಕನೇ ಕಾಣಿಸ್ತಾ ಇಲ್ಲ ಹೋಗಲೇ.
ಮುಂದೆ ಅಲ್ಲಿ ಕಾಣಿಸದ್ವಾ
ಸೊ ಅವಳು ಕರ್ಕೊಂಬಂದ್ರೆ ಅವಳು ಹೋಗಿ ಬರಕ್ ಆಸೆಗಿದ್ಲು.
ಬರಕ. ಹಾ
ಅವಣ್ಣ ಕಾಸು ಕೊಡ್ತಾರ.
ತಗ ಅವ್ರು ಬತ್ತಿದ್ದು ಆಟದು ನಿಂತ್ಕೊಳ್ಳಲ್ಲ.
ಯಾಕೆ? ಏಯ್ ಬಾರ ಏಯ್.
ಬಿಡು ಬಿಡು, ನನ್ನ ಹತ್ರ ಬ್ಯಾಗ್ ಇದ್ದಿಲ್ಲ, ಅದಕ್ಕೆ ಲಾಸ್ಟಿಗೆ ಕೊಟ್ರಾಗುತ್ತೆ.
ಸುಮ್ಮನೆ ಬಾರಕಲ್ಲ ನಡಿ ಮುಂದಕ್ಕೆ ನೀನು.
ಅವನು ನಾವು ಒಟ್ಟಿಗೆ ಕೊಡಕ್ಕೆ ಅಂತ ಇದ್ ಮಾಡಿದ್ದು.
ಹ್ಮ್ ನಮಗೆ ಅದಕ್ಕೆ ಒಂದೇ ಆಟ ತುಂಬ್ಕೊಂಡಿದ್ರೆ ಸರಿ ಆಗೋದು ನಾವು.
ಅವನು ತಿಕ್ಕಿಸ್ಕೋಬೇಡ ಬೆಳ್ ಬೆಳಗ್ಗೆನೆ ಹಿಂದೆ ಮುಂದೆ
ಹ್ಞೂ ಹ್ಞೂ ನಾ ಹಂಗೆ ಲಾಸ್ಟಿಗೆ ಬೈದು ಅವ್ನು ಹೊಡ್ತಿತ್ತಿಲ್ಲ. ಆಯ್ ನೋಡಿ ಹಾಸನಮ್ಮಂದು ಐದು ಗಂಟೆ ದರ್ಶನ ಅಂದ್ರೆ ಎಷ್ಟೊಂದು ರಶ್ ಐತೆ ಬೆಳಗ್ಗೆ ಬೆಳಗ್ಗೆ ಜಾಗದು. ಬರೋದ್ ಬರ್ತೀವಿ ನೋಡ್ಕೊಂಡ್ ಬನ್ನಿ.
ಏ ಬಿಡ, ಸೌಂಡ್ ಆಮೇಲೆ ಹಾಕೊಳ್ಳುವಂತ ಸುಮ್ಮನೆ ವಿಡಿಯೋ ಮಾಡ್ಲಿ ಇವಾಗ. ಅಲ್ಲಿ ಕಾಣಿಸ್ಲಿಲ್ಲ ಅಲ್ಲಿ ಫೋಟೋ.
ಅಪ್ಪ
ಬಾರೋ ಕಳಿಸ್ತಾಳೆ.
ನೀರ್ಗಾಂತೀನಿ ಕೊಡು.
ಮುಂದೆ ಇದ್ ಮಾಡ್ಕೊಡ್ತೀನಿ ನಡ್ರಿ ನಡ್ರಿ, ಮುಂದೆ ನಡ್ರಿ ಮಾಡ್ಕೊಡ್ತೀನಿ.
ಸರತಿ ಸಾಲಿನಲ್ಲಿ ಬರ್ತಿರುವಂತಹ ಭಕ್ತಾದಿಗಳಿಗೆ ತಮ್ಮ ಜೊತೆಯಲ್ಲಿ ಬಂದಿರೋರ ಬಗ್ಗೆ ಗಮನ ವಹಿಸಬೇಕು.
ಎತ್ತು ಫೋನ ಇನ್ನೊಂದು
ಹಾಗೆ ತಮ್ಮ ಮಕ್ಕಳ ಬಗ್ಗೆ ಎಚ್ಚರ ವಹಿಸಿ ತಮ್ಮ ಜೊತೆಯಲ್ಲಿ ಕರೆದುಕೊಂಡು ಹೋಗಬೇಕಾಗಿ ತಮ್ಮಲ್ಲಿ ಮನವಿ.
ಮಿತ್ತು
ಮಗ ನಾಲ್ಕು ದಿವಸ ವಾಕ್ ಮಾಡೋದು ಇಲ್ಲೇ ಮಾಡ್ತೀವಿ ಅಲ್ವಾ?
ಅವನ್ ಹಿಡ್ಕತೀನಿ ಅಂದ.
ಇನ್ನ ಎರಡು ಅವರ್. ಹಾ.
ಫೋಟೋ ಫೋಟೋ ಎಲ್ಲ ಇಷ್ಟ ಆಗಲ್ಲ.
ಬೇಡ,
ಯಾಕಪ್ಪ
ನಾವು ಐದು ಗಂಟೆಗೆ ಬರ್ತೀವಿ ಅಂತ ಅನ್ಕೊಂಡು, ಆದ್ರೆ ಇಷ್ಟೊಂದು ದರ್ಶನದಲ್ಲಿ ಇಷ್ಟೊಂದು ಇರುತ್ತೆ ಅಂತ ನಮಗೆ ಗೊತ್ತೂ ಇರ್ಲಿಲ್ಲ.
ಲೇಟ್ ಆದ್ರೂ ಲೇಟೆಸ್ಟ್ ಸೂಪರ್ ದರ್ಶನ ಆಗ್ತೈತೆ.
ಎಷ್ಟಾಗ್ಬೋದು
ಗುಬ್ಬಿ ತಾಲೂಕಿನಿಂದ ಬಂದಿರುವಂತಹ ಗಂಗಸಂದ್ರದಿಂದ ಸುಂದ್ರಮ್ಮ, ಬಾಲಮ್ಮ ಜೊತೆ ಬಂದಿರುವಂತಹ ದಾಕ್ಷಾಯಣಮ್ಮ, ಉಚ್ಚಮ್ಮ ಇವರೆಲ್ಲೇ ಇದ್ರು ಕೂಡ.
ಹೆಂಗೆ ಮಾರಂಗೆ ಕೊಡು, ಒಂದ್ ಮಾರು ಕೊಡಿ.
ಎಂಬತ್ತು.
ಹಾ ಮಾಡ್ಕೊತೀನಿ ಕೊಡಿ. ಫುಲ್ ವ್ಯಾಪಾರ ಆಗುತ್ತೆ.
ಬನ್ನಿ ಬನ್ನಿ. ಆ ಯಾಕೆ ಕರ್ತಿದ್ಯಲ್ಲ? ಅಲ್ಲೇ ಸ್ಟಾಪ್ ಮಾಡಿದ್ದಾರೆ, ಮುಂದೆ ಹೋಗೋಕ್ ಜಾಗ ಇಲ್ಲ ಅವ್ರಿಗೆ, ಅದಕ್ಕೇನೆ ಅಲ್ಲೇ ಇದ್ದಾರೆ.
ಮಿತ್ತು ಬ್ಯಾಗ್ ತಗೊಂಡ ಲಕ್ಷ್ಮಿ. ಯಾವ ಮಾದಪ್ಪನು ಕಾಣೆ ನಾನು.
ಮಾದ ಪಿಳಿಯೋತಿ ಅವಳೆ.
ಎಲ್ಲ ಐದುವರೆಗೆ ಕ್ಯೂನಲ್ಲಿ ನಿಂತ್ಕೊಂಡು ಜಸ್ಟ್ ಅರ್ಧ ಗಂಟೆಗೆ ಸುಸ್ತಾಗಿ ಎನರ್ಜಿ ಡೌನ್ ಆಗಿದೆ. ಬೆಂಗಳೂರಿಂದ ಬಂದವ್ರೆ ಇವರು, ಶಿರದಿಂದ ಬಂದವ್ರೆ, ಫುಲ್ ಸುಸ್ತಾಗೋಗವ್ರೆ ಇವರು. ಶಾಂತಿಗ್ರಾಮದಿಂದಲೇ ಬಂದು ಇಲ್ಲಿ ನೋಡಿ ನಿದ್ದೆ ಮಾಡ್ತವ್ರೆ.
ಸೈಲೆಂಟ್ ಆಗಿದ್ದಾರೆ ಅಂತ ಹೇಳು.
ಇವರಂತೂ ಟೈಮ್ ಸೆನ್ಸ್ ಅದ ಇಲ್ದಿರ ಕುರಿತಾರೆ.
ಅವರು ನಮ್ ಕೆಲಸ ತರಲ್ಲ ಕೇಳೋರು.
ಅವ್ರ ಪಾಪ ಪಾಪಚ್ಚಿ ಅವರು ನೋಡ್ಕೊತಾರ ಬಿಡು.
ಜಿಲ್ಲಾಡಳಿತ ಅತ್ಯಂತ ಅಭಿಮಾನದಿಂದ ಸ್ಮರಿಸಲಿದೆ.
ಮಾತಾಡ್ತಿರೋದು ಯಾರು ಗೊತ್ತಾ?
ಯಾರು?
ಸಂಸ್ಕೃತ ಮಾಸ್ಟ್ರು ಬೇಲೂರವರು.
ಬೇಲೂರು.
ಜನ್ಮ ಕೊಡುವವರು ತಾಯಿಯಾದರೆ ಪುನರ್ಜನ್ಮ ನೀಡುವವರು ನಮ್ಮ ವೈದ್ಯರು ಮತ್ತು ಸಿಬ್ಬಂದಿ.
ದೇವಿಯ ದರ್ಶನ ಬಾಗಿಲಿನ ನಿಯರ್ ಬೈ ಬಂದ್ವಿ ಅಂತ ಹೇಳ್ಬೋದು. ಸೊ ದೇವ್ರ ದರ್ಶನಕ್ಕೆ ಎಷ್ಟು ಜನ ಅಂತ ಅಂದರೆ ಇಲ್ಲಿ ನೋಡಿದರೆ ಗೊತ್ತಾಗುತ್ತೆ. ಇದು ಕಾಮನ್ ಪೀಪಲ್ದು queue. Next thousand three hundred ಅವರೆಲ್ಲ ಬಾಗ್ಲು ಹಿಂಭಾಗದಲ್ಲಿ ಬರ್ತಾರೆ. ಇದೇ ಹಾಸನಮ್ಮನ ದೇವಿ, ಕಣ್ ತುಂಬಿಸ್ಕೊಳ್ಳಿ. ಹಾಗೆ ಎಲ್ಲ ಹೂವಿನ ಅಲಂಕಾರ ಅಂತೂ ತುಂಬ ಚೆನ್ನಾಗಿತ್ತು. ಸೊ ಅಲ್ಲೆಲ್ಲ ಕಾಮನ್ ಪೀಪಲ್ಗೆ ಅಲೋ ಇರ್ದಿಲ್ಲ, ಸುಮ್ಮನೆ ಜಸ್ಟ್ ಒಂದು ವೀಡಿಯೋ ಮಾಡ್ಕೊಂಡು ಬಂದಿದ್ದೀವಿ. ಸೊ ನೋಡಿ, ಯಾರು ಬಂದಿದ್ರೆ ತುಂಬ ಖುಷಿ ಪಡಿ. ನೆಕ್ಸ್ಟ್ ಟೈಮ್ ಯಾರು ಬರ್ಬೇಕಾದ್ರೆ ಪ್ಲಾನ್ ಮಾಡ್ಕೊಂಡು ಬನ್ನಿ. ಹಾಸನಮ್ಮನ ಜಾತ್ರೆ ಪೂರ್ತಿ ಕಂಪ್ಲೀಟ್ ಆಯ್ತಪ್ಪ. ಇಲ್ಲಿ ನೋಡಿ ಜೈಶ್ರೀ ಹೇಮಕ್ಕೊಂದು ಅವಸ್ಥೆ ನೋಡಿ, ಮಕ್ಳು ಕರ್ಕೊಬಂದು ಅವ್ರದ್ದು ಬೆಂಗಳೂರಿಂದ ಬಂದು ಅವ್ರದ್ದು ಅವ್ರ ಆಸೆ ಈಡೇರಿಸ್ಕೊಂಡ್ರು ಫೈನಲಿ. ಅಷ್ಟೇ. ಫೈನಲಿ ಟೂ ತೌಸಂಡ್ ಟ್ವೆಂಟಿ ಫೈವ್ದು ಹಾಸನಮ್ಮ ದೇವಸ್ಥಾನಕ್ಕೆ ಹೋಗಿ ನಾವು ದರ್ಶನ ಮುಗಿಸ್ಕೊಂಡು ಬಂದಿದ್ದೀವಿ. ಹಾಗೆ ನನ್ನ ಫ್ರೆಂಡ್ಸ್ ಜೊತೆ ಸೇರ್ಕೊಂಡು ಒನ್ ಡೇ ಅಂದರೆ ಟೂ ಆ್ಯಂಡ್ ಹಾಫ್ ಅವರ್ಸಲ್ಲಿ ನಾನು ಎಂಜಾಯ್ ಮಾಡ್ಕೊಂಡು, ಹಾಗೆ ಪಾಪ ಅವ್ರವ್ರ ಆಸೆ ಆಕಾಂಕ್ಷೆಗಳಿಗೆ ದೇವ್ರ ಹತ್ರ ಏನೇನು ಬೇಡ್ಕೊಂಡವ್ರು ಅದೆಲ್ಲ ನೆರವೇರಲಿ ಅಂತ ಬೇಡ್ಕೊಂಡು, ಸೊ ಈ ವರ್ಷ ನಮಗೆ ಹಾಸನಾಂಬೆ ದೇವರ ದರ್ಶನ ಆಗಿದೆ ಅಂತ ಫುಲ್ ಖುಷಿಯಿಂದ ಈ ವರ್ಷದ ದೀಪಾವಳಿಯನ್ನು ತುಂಬ ಖುಷಿ ಖುಷಿ. ಹಾಗೆ ಇಷ್ಟ ಆಗಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಹಾಗೆ ಶೇರ್ ಮಾಡ್ಕೊಳ್ಳಿ.